ಯಾವ ಜನ್ಮದ ಪುಣ್ಯದ ಫಲ ಅಥವಾ ಗುರು ಹಿರಿಯರ ಆಶೀರ್ವಾದವೂ ಗೊತ್ತಿಲ್ಲ, ಇವತ್ತಿನ ದಿನ ಅತ್ಯಂತ ಪ್ರತಿಷ್ಠಿತ ಮತ್ತು ಗೌರವಯುತವಾದಂತಹ ಹುದ್ದೆಯಾದ ಶಿಕ್ಷಕನಾಗಿ ಕಾರ್ಯಭಾರ ನಿರ್ವಹಣೆ ಮಾಡ್ತಾ ಇದ್ದೀನಿ. ಆದರೆ ಈ ಹಂತಕ್ಕೆ ತಲುಪುವುದಕ್ಕೂ ಮೊದಲು ವಿದ್ಯಾರ್ಥಿ ದೆಸೆಯಾಗಿದ್ದಾಗ ಮಾಡಿದಂತಹ ಸ್ಟ್ರಗಲ್ ತುಂಬಾ ಇದೆ. ಆ್ಯಕ್ಚುಲಿ ಡಿಗ್ರಿವರೆಗೂ ಕೂಡ ಬರೀ ಅಂಕಗಳನ್ನು ಹೇಗೆ ತೆಗೆಯೋದು ಅನ್ನೋದನ್ನು ಕಲ್ತ್ವಿ. ಆದರೆ B.Ed ಮತ್ತು MA ಮಾಡುವಾಗ ನಮಗೆ ವಾಕ್ಚಾತುರ್ಯ ಮತ್ತು ಮಾತುಗಾರಿಕೆಯ ಕೌಶಲವನ್ನು ಬೆಳೆಸ್ಕೊಳ್ಳಲು ಒಂದು ಉತ್ತಮವಾದಂತಹ ವೇದಿಕೆ ಸಿಕ್ತು ಅಂತಲೇ ಹೇಳ್ಬೋದು. ನಮ್ಮ ಜೀವನ ನಿರಂತರವಾಗಿ ಸಾಗ್ತಾನೇ ಇರುತ್ತೆ, ಆದರೆ ಕಲಿತಂತಹ ವಿಷಯಗಳನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ದಾವಣಗೆರೆ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ ಮಾಡುವಾಗ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಮಾತನಾಡಿದಂತಹ ಒಂದು ಮೆಮೊರೀಸ್ ಇದೆ. ಮಾತುಗಳು ಹಳೆಯದಾದರೇನು, ನೆನಪುಗಳು ಮಾತ್ರ ನವನವೀನ ಅಂತಲೇ ಹೇಳ್ಬೋದು. ಸೊ ವಿಡಿಯೋವನ್ನು ಎಲ್ಲರೂ ಕೂಡ ನೋಡಿ, ತಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.
ಆಗಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಸೊ ಆ ಒಂದು ಟೀಚಿಂಗ್ ಪ್ರಾಕ್ಟೀಸ್ನಲ್ಲಿ ತುಂಬ ಒಳ್ಳೊಳ್ಳೆ ಮೌಲ್ಯಗಳನ್ನು, ಆ ಒಂದು ಮಕ್ಕಳಿಗೆ ಯಾವ ರೀತಿ ಬೋಧನೆಯನ್ನು ಮಾಡಬೇಕು, ಯಾವ ರೀತಿ ಅರ್ಥ ಆಗೋ ರೀತಿ ಉದಾಹರಣೆ ಹೋಲಿಕೆಗಳ ಮೂಲಕ ಪಾಠ ಮಾಡಬೇಕು, ಯಾವ ರೀತಿ ಟೈಮ್ ಕೀಪಪ್ ಮಾಡಬೇಕು ಅನ್ನೋದು ಎಲ್ಲದ್ರ ಬಗ್ಗೆನೂ ಸಹ ನಾವು ಚೆನ್ನಾಗಿ ಕಲ್ತ್ವಿ ಅಂತಲೇ ಹೇಳ್ಬೋದು. ಆದರೆ ಅಲ್ಲಿಂದ ಇಲ್ಲಿಗೆ ನಾವು ಸ್ನಾತಕೋತ್ತರ ಪದವಿಗೆ ಬಂದ ತಕ್ಷಣ ಇಲ್ಲಿ ಅಲ್ಲಿಗೆ ಹೋಲಿಕೆ ಮಾಡ್ಕೊಂಡ್ರೆ ಇಲ್ಲಿ ಸಾಕಷ್ಟು ಟೈಮ್ ಸಿಗ್ತಾ ಇದೆ. ಆದರೆ ನಾವು ಇಲ್ಲಿ ಬರೀ ಟೈಮ್ ವೇಸ್ಟ್ ಮಾಡ್ತಾ ಇದೀವೇನೋ ಅಂತ ಅನ್ಸುತ್ತೆ. ಯಾಕೆಂದ್ರೆ ಬಿ.ಎಡ್ನಲ್ಲಿ ಯಾವ ರೀತಿ ಟೀಚಿಂಗ್ ಪ್ರಾಕ್ಟೀಸ್ ಅನ್ನೋದಿತ್ತು, ಇಲ್ಲಿಯೂ ಸಹ ಅದೇ ರೀತಿ ಒಂದು ಟೀಚಿಂಗ್ ಪ್ರಾಕ್ಟೀಸ್ ಅನ್ನೋ ಸಿಸ್ಟಮ್ ಇದ್ದಿದ್ರೆ, ಒಂದು ಕಾಲೇಜುಗಳಿಗೆ ಯಾವ್ದಾರ ಟೀಚಿಂಗ್ ಪ್ರಾಕ್ಟೀಸ್ ಆಗೋ ಸಿಸ್ಟಮ್ ಇದ್ದಿದ್ರೆ ನಮಗೆ ಇನ್ನೂ ಹೆಚ್ಚಿನ ರೀತಿ ಕಲಿಯುವಂತಹ ಅವಕಾಶಗಳು ಸಿಕ್ತಿತ್ತೇನೋ ಅಂತ ಅನ್ನಿಸುತ್ತೆ, ಅಂದ್ರೆ ಟೀಚಿಂಗ್ ವಿಷಯದಲ್ಲಿ. ಸೊ ನಮಗೆ ಇವತ್ತೆಲ್ಲ ಇಲ್ಲಿ ನಾವು PG ಬಂದ ತಕ್ಷಣ ಇಲ್ಲೆಲ್ಲ ನಾವು ಹೆಚ್ಚು ಅಂಕಗಳನ್ನ ತೆಗಿಬೇಕು, ಹೆಚ್ಚು ಮಾರ್ಕ್ಸ್ ತೆಗಿಬೇಕು ಅನ್ನೋದ್ರಲ್ಲೇ ನಾವು ಇದೀವಿ. ಕೆಲವೊಬ್ಬರೆಲ್ಲ ಬುಕ್ಸ್ನೇ ಶೇರೇ ಮಾಡ್ಕೊಳಲ್ಲ, ಒಳಗೊಳಗೆ ಬುಕ್ ಬಚ್ಚಿಟ್ಕೊಂಡು ಓದ್ತಾ ಇರ್ತಾರೆ. ಅಂಥವ್ರು ಸಹ ಇಲ್ಲಿ ಭಾಳ ಜನ ಸಿಗ್ತಾರೆ. ನಮ್ಮ ಡಿಪಾರ್ಟ್ಮೆಂಟ್ ಅಂತಲ್ಲ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅಷ್ಟೇ. ಸೊ ಈ ಒಂದು ಮಾರ್ಕ್ಸ್ ಆಗಲಿ, ನಮಗೆ ತೆಗೆದ ಅಂಕಗಳಾಗಲಿ ನಮ್ಮ ಜೀವನಕ್ಕೆ ಉಪಯೋಗ ಆಗ್ತವೆ ಅಂತಂದ್ರೆ ಹೇಳಲಿಕ್ಕಾಗಲ್ಲ. ಇವತ್ತು ನಾವು ಟೀಚಿಂಗ್ ಸ್ಕಿಲ್ ಅನ್ನೋದಿತ್ತು ಅಂದ್ರೆ ನಾವು ಎಲ್ಲಿ ಬೇಕೋ ಹೋಗಿ ಅಲ್ಲಿ ಜೀವನ ಮಾಡ್ಬೋದು. ಬರೀ ಗೌರ್ಮೆಂಟ್ ಜಾಬ್ ಅಂತಾನೆ ಕಾಯ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಎಲ್ಲಿ ಬೇಕಾದ್ರೂ ಹೋಗಿ ಜೀವನ ಮಾಡ್ಬೋದು. ಸೊ ಆ ಒಂದು ಟೀಚಿಂಗ್ನಲ್ಲಿ ನಾವು ಉತ್ತಮವಾದಂತಹ ಮೌಲ್ಯಗಳನ್ನು ಕಲಿಬೇಕು, ಯಾವ ರೀತಿ ಬೋಧನೆಯನ್ನು ಮಾಡಬೇಕು ಅನ್ನೋ ಒಂದು ಕಲಿಬೇಕು ಅನ್ನೋದಕ್ಕೆ ಇಲ್ಲಿ ನಾವು ಸ್ನಾತಕೋತ್ತರ ಪದವಿಯಲ್ಲಿ ಇರುವಂಥ ಒಂದೇ ಒಂದು ಅಸ್ತ್ರ ಅಂದ್ರೆ ನಮಗೆ ಸೆಮಿನಾರ್ಸ್ ಒಂದೇ. ಸೊ ಆ ಸೆಮಿನಾರ್ಸ್ಗೆ ನಾವೆಲ್ಲರೂ ಜಾಸ್ತಿ ಪ್ರಿಪ್ರೇಷನ್ ಕೊಡೋಣ, ನಾವೆಲ್ಲರೂ ಉತ್ತಮವಾಗಿ ಶಿಕ್ಷಕರಾಗೋಣ. ಅದೇ ರೀತಿ ನಮ್ಮೆಲ್ಲ ಗುರುಗಳು ಸಹ ಸೆಮಿನಾರ್ಸ್ಗೆ ಜಾಸ್ತಿ ಪ್ರಿಪ್ರೇಷನ್ ಕೊಟ್ಟು ಪಾಠ ಮಾಡೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಪ್ರಿಪ್ರೇಷನ್ ಕೊಟ್ಟರೆ ನಮಗೆ ಹೆಚ್ಚು ಉಪಯೋಗ ಆಗುತ್ತೇನೋ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಚಿಕ್ಕ ವಯಸ್ಸಿಂದ ನಾವು ಓದ್ಕೊಂತಾನೆ ಬಂದಿದ್ದೀವಿ. ಬುಕ್ ಓದ್ಕೊಂಡು ಎಕ್ಸಾಮ್ ಬರೆಯೋದೇನು ಭಾರಿ ದೊಡ್ಡ ವಿಷಯ ಅಲ್ಲ. ಆ ಒಂದು ಕೆಪಾಸಿಟಿ ನಮ್ಮಲ್ಲಿ ಇದೆ. ಅಕಸ್ಮಾತ್ ಸಿಲೆಬಸ್ ಕಂಪ್ಲೀಟ್ ಆಗದೆ ಇದ್ರೂ ಕೂಡ ಬುಕ್ ಓದಿ ನಾವು ಎಕ್ಸಾಮ್ ಬರದೇ ಬರೀತೀವಿ. ಸೊ ಸೆಮಿನಾರ್ಸ್ಗೆ ಜಾಸ್ತಿ ಪ್ರಿಪ್ರೇಷನ್ ಕೊಟ್ಟರೆ ನಮಗೆ ಚೆನ್ನಾಗಿ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದೇ ರೀತಿ ಸೆಮಿನಾರ್ಸ್ಗೆ ಜಾಸ್ತಿ ಪ್ರಿಪ್ರೇಷನ್ ಕೊಟ್ಟು ಸಮಾಜಕ್ಕೆ ಒಳ್ಳೆಯ ಶಿಕ್ಷಕರನ್ನ ಕೊಡುಗೆಯಾಗಿ ನೀಡಿ ಅಂತ ನಮ್ಮ ಗುರುಗಳಲ್ಲಿ ಒಂದು ರಿಕ್ವೆಸ್ಟನ್ನು ಇಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಶಿಕ್ಷಣ, ಶಿಕ್ಷಕ, ಶಾಲೆ.